ಹ್ಮ್?
ಹಲೋ, ಏನಮ್ಮ, ಏನು ಚೆನ್ನಾಗಿದೆಯಾ?
ನಾನ್ ಚೆನ್ನಾಗಿದ್ದೀನಿ. ನೀ ಹೇಗಿದ್ಯಾ ಅಣ್ಣ?
ಹಾಂ, ನಾನು ಚೆನ್ನಾಗಿದ್ದೀನಿ. ಅದಿರಲಿ, ನಿನ್ನ ಗಂಡನಿಗೆ ಆರೋಗ್ಯ ಇವಾಗ ಹೇಗಿದೆ? ಪರವಾಗಿಲ್ವಾ?
ಹಾಗೇ ಇದಾರಣ್ಣ. ಇವಾಗ್ ಕೂಡ ಹಾಸ್ಪಿಟ್ಲಲ್ಲೇ ಇದಾರೆ. ಅವ್ರಿಗೆ ಊಟ ಕೊಡ್ಬೇಕಂತ ಮನೆಗ್ ಬಂದ್ ಅಡಿಗೆ ಮಾಡ್ತಾ ಇದೀನ್ ನಾನು. 2 ಗಂಟೆಗ್ ಅವ್ರಿಗೆ ಊಟ ಕೊಡ್ಬೇಕು.
ಹೌದಾ?
ನಾನ್ ಅವ್ರ್ ಟ್ರೀಟ್ಮೆಂಟ್‌ಗೋಸ್ಕರ ಅವ್ರನ್ನ ಎಷ್ಟೋ ಹಾಸ್ಪಿಟ್ಲಿಗ್ ಕರ್ಕೊಂಡೋದೆ. ಏನೂ ಪ್ರಯೋಜನನೇ ಇಲ್ಲ, ಎಲ್ಲ ವೇಸ್ಟು. ನನಗೀಗ ಏನ್ ಮಾಡೋದಂತ ಗೊತ್ತಾಗ್ತಿಲ್ಲ. ನಾನು ನನ್ನಿಂದ ಆದಷ್ಟು ಎಲ್ಲ ಪ್ರಯತ್ನಗಳೂ ಮಾಡ್ತಾನೇ ಇದೀನಣ್ಣ. ನಿನಗೇನಾದ್ರೂ ಐಡಿಯಾ ಇದ್ರೆ ಹೇಳು.
ನನಗೆ ಗೊತ್ತಿರೋ ಒಬ್ಬ ಸ್ವಾಮೀಜಿ ಇದ್ದಾರೆ. ನೀವು ಒಂದ್ಸರಿ ಅವ್ರನ್ನ ಹೋಗಿ ಭೇಟಿಯಾದೆ ಅಂದ್ರೆ ಆಮೇಲೆ ನಿನಗೆಲ್ಲಾನೂ ಒಳ್ಳೇದೇ ಆಗುತ್ತೆ.
ಇರೋ ಬರೋ ಎಲ್ಲ ಹಾಸ್ಪಿಟ್ಲಲ್ಲೂ ತೋರ್ಸಾಯ್ತು. ಆದ್ರೆ ಅವ್ರ್ ಸ್ಥಿತಿ ಏನೋ ಹಂಗೇ ಇದೆ. ನೀವ್ ಹೇಳೋ ಸ್ವಾಮೀಜಿನ ಹೋಗಿ ನೋಡಿದ್ರೆ ಮಾತ್ರ ಅವ್ರ್ ಮೈ ಹುಷಾರಾಗತ್ತಾ ಅಣ್ಣ?
ಟ್ರೈ ಮಾಡಿ ನೋಡೋದ್ರಲ್ಲಿ ತಪ್ಪೇನಿಲ್ವಲ್ಲ? ನಾನು ಹೇಳೋದು ಮಾತ್ರ ಮಾಡು. ನೀನು ಒಂದ್ಸಾರಿ ಅವ್ರನ್ನ ಹೋಗಿ ಭೇಟಿಯಾಗು. ಒಂದ್ ವೇಳೆ ನಿನ್ ಗಂಡನ್ಗಿರೋ ಸಮಸ್ಯೆ ಎಲ್ಲ ಸರಿಯಾದ್ರೂ ಆಗ್ಬೋದು. ಏನಮ್ಮ, ಓಕೆನಾ?
ಆಯ್ತಣ್ಣ, ಹೋಗಿ ನೋಡ್ತೀನಿ.
ಓಕೆಮ್ಮ.
ಬಂದಿರೋ ವಿಷಯ ಹೇಳು.
ಸ್ವಾಮೀಜಿ, ನನ್ ಗಂಡ 3 ತಿಂಗ್ಳಿಂದ ಹುಷಾರಿಲ್ದೇ ಹಾಸ್ಪಿಟ್ಲಲ್ಲೇ ಇದಾರೆ. ಆದ್ರೆ ನಾನ್ ಎಷ್ಟೇ ಪ್ರಯತ್ನ ಪಟ್ರೂ ಅವ್ರಿಗ್ ಬಂದಿರೋ ಕಾಯಿಲೆ ಗುಣನೇ ಆಗ್ತಾ ಇಲ್ಲ. ನೀವೇ ನನಗೊಂದ್ ದಾರಿ ತೋರ್ಸ್ಬೇಕು ಸ್ವಾಮೀಜಿ.
ಹೋದ್ ಜನ್ಮದಲ್ಲಿ ನೀನು ಮಾಡಿದ ಪಾಪ ನಿನ್ನ ಬಿಡದೇ ಹಿಂಬಾಲಿಸ್ತಾ ಇದೆ. ಅದರಿಂದಾನೇ ನಿನ್ನ ಗಂಡನಿಗೆ ಈ ರೀತಿ ನಡೀತಾ ಇದೆ.
ಹೌದಾ ಸ್ವಾಮೀಜಿ?
ಹ್ಮ್.
ಹಾಗಾದ್ರೆ ಅವ್ರನ್ನ ಇದ್ರಿಂದ ಕಾಪಾಡಕ್ಕೆ ಏನಾದ್ರೂ ಪರಿಹಾರ ಇದ್ಯಾ ಸ್ವಾಮಿ?
ಒಂದೇ ಒಂದು ದಾರಿ ಇದೆ. ಅದನ್ನ ಹೇಳಿದ್ರೆ ನೀನು ಮಾಡ್ತೀಯಾ?
ಏನಂತ ಹೇಳಿ ಸ್ವಾಮಿ. ನೀವೇನ್ ಹೇಳಿದ್ರೂ ಮಾಡ್ತೀನಿ.
ನೀನ್ ನನ್ನ ಆಶ್ರಮದಲ್ಲಿ ಸೇರಿ 48 ದಿವಸ ಇಲ್ಲೇ ಇದ್ದು ನೀನು ಪೂರ್ತಿಯಾಗಿ ನನಗೆ ಸೇವೆ ಮಾಡಬೇಕು. ನಾನು ಏನು ಕೇಳಿದ್ರೂ ಇಲ್ಲ ಅಂತ ಹೇಳ್ದೆ ಈ ಸ್ವಾಮಿಯ ಇಚ್ಛೆಯನ್ನು ನೀನು ಪೂರ್ತಿಯಾಗಿ ಮುಗಿಸ್ಕೊಡ್ಬೇಕು. ಈ ರೀತಿ ಮಾಡಿದ್ರೆ ನಿನ್ ಗಂಡ ಪೂರ್ತಿಯಾಗಿ ಸರೋಗ್ತಾನೆ.
ಏನ್ ಹೇಳ್ತಾ ಇದೀರಾ ಸ್ವಾಮಿ? ನೀವೇನ್ ಹೇಳ್ತಾ ಇದೀರೋ ನನಗ್ ಚೂರೂ ಅರ್ಥನೇ ಆಗ್ತಾ ಇಲ್ಲ.
ಏನಮ್ಮ ನೀನು, ನಾನು ಇಷ್ಟೊಂದು ವಿವರಿಸಿ ಹೇಳಿದ್ರೆ ಕೂಡ ನಿನಗರ್ಥ ಆಗ್ತಾ ಇಲ್ವಾ? ನಾನು ಕೇಳೋವಾಗೆಲ್ಲ ನೀನು ನನ್ನ ಸಂತೋಷ ಪಡಿಸಿದ್ರೆ ಆಸ್ಪತ್ರೆಯಲ್ಲಿರೋ ನಿನ್ ಗಂಡ ಬೇಗನೆ ಗುಣ ಆಗಿ ಮನೆಗೆ ಬಂದ್ಬಿಡ್ತಾನೆ.
ಆಯ್ತು ಸ್ವಾಮೀಜಿ.
ಹ್ಮ್.
ತಗೊಳ್ಳಿ ಸ್ವಾಮೀಜಿ ನಿಮ್ ದಕ್ಷಿಣೆ.
ದೀರ್ಘಾಶೆಯಿಂದ ಇರಮ್ಮ.
ಹಲೋ.
ಹಲೋ ಅಣ್ಣ.
ಹಾಂ, ಹೇಳಮ್ಮ. ನಾನು ಹೇಳಿದ ಸ್ವಾಮೀಜಿನೇ ಹೋಗಿ ಭೇಟಿಯಾದ್ಯಾ?
ಅವನನ್ನ ಇನ್ನೊಂದ್ಸಲ ಸ್ವಾಮೀಜಿ ಅಂತ ಹೇಳ್ಬೇಡ. ಅವ್ನ್ ನನ್ನತ್ರ ಎಷ್ಟು ತಪ್ಪಾಗ್ ಮಾತಾಡಿದ ಅಂತ ಗೊತ್ತಾ?
ಏನದು? ನೀನು ಹೇಳೋದೆಲ್ಲ ನಿಜಾನಾ? ನನ್ನಿಂದ ನಂಬಕ್ಕೆ ಆಗ್ತಾ ಇಲ್ವೇ?
ನನ್ನತ್ರ ಅವ್ನನ್ ಹೋಗಿ ನೋಡು ಅಂದಾಗೆ ಬೇರೆ ಯಾರ್ಗೂ ಹೇಳ್ಬೇಡ. ಮತ್ತೆ ನಿನ್ ಹೆಸ್ರೇ ಕೆಟ್ಟೋಗತ್ತೆ. ಫೋನ್ ಇಡು.